ಸ್ನೇಹಿತರೆ ನಮಸ್ಕಾರ. ನಾವು ಹಬ್ಬ ಆಚರಣೆ ಮಾಡುವಾಗ ನಮ್ಮ ಸ್ನೇಹಿತರನ್ನು ಕರೆಯೋದು ಸಾಮಾನ್ಯ. ಆದರೆ ಈ Shanideva ರ ಜಾತ್ರೆಗೆ 25ಕ್ಕಿಂತ ಹೆಚ್ಚು ದೇವರುಗಳು ಬರ್ತಾರೆ ಅಂದರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಯಾಕೆ ಅಂದರೆ ಈ ದೊಡ್ಡ ತಾರೆ ಮರದ ಶನಿ ದೇವರ ಜಾತ್ರೆಯಲ್ಲಿ ನಡೆಯುವುದೊಂದು ವಿಶೇಷ ಕಾರ್ಯಕ್ರಮ. ಸ್ನೇಹಿತರೆ, Yadiyur ಹೋಬಳಿ Nagasandra ಪಂಚಾಯಿತಿ ವ್ಯಾಪ್ತಿಯ ಯಲ್ಲಾಪುರದ ದೊಡ್ಡ ತಾರೆ ಮರದ ಶನೇಶ್ವರ ದೇವಾಲಯ ಈ ಸದ್ಭುತಗಳಿಗೆ ಕಾರಣವಾದ ಕ್ಷೇತ್ರವಾಗಿದೆ. ಈ ವಿಶೇಷವಾದ ಜಾತ್ರೆಗೆ ಬಂಬಡಗೆರೆಯ ಬೆಟ್ಟದ ರಂಗನಾಥ, ಕರಿತಿಮ್ಮನ ಪಾಳ್ಯದ ಲಕ್ಷ್ಮೀ ವೆಂಕಟೇಶ, ಎಡ್ಡಿಗೆರೆಯ ಪಡವಲದಮ್ಮ, ರಾಮನಾಯಕನಹಳ್ಳಿಯ ಮಾರಮ್ಮ, ನಾಗಮಂಗಲದ ಮುಳಕಟ್ಟಮ್ಮ, ತುರುಗನೂರು ಆಂಜನೇಯ, ತೆಂಗಿನ ಮರದ ಭೈರವ ಮಾರಮ್ಮ, ಕರಿಯಮ್ಮ, ಕೆಂಚಣ್ಣ ಸೇರಿದಂತೆ ಹಲವಾರು 25ಕ್ಕಿಂತ ಹೆಚ್ಚು ದೇವರುಗಳು ಈ ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ಈ ವಿಶೇಷ ಜಾತ್ರೆಯ ಬಗ್ಗೆ ಅರ್ಚಕರ ಮಾತು ಹೀಗಿದೆ ಕೇಳಿ.
ಶಿವರಾತ್ರಿ ಆದ 3 ದಿನಕ್ಕೆ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ. ಸುಮಾರು ಒಂದು 25 ದೇವರುಗಳು ಇಲ್ಲಿ ಸೇರ್ಕೋತವೆ. ಎಲ್ಲ ಗ್ರಾಮ ದೇವತೆಗಳು ಪ್ರತಿ ಊರಿಂದ ಬಂದು ಇಲ್ಲಿ ಸೇರ್ಕೋತವೆ. ಬೆಳಗ್ಗೆ 7 ಗಂಟೆಯಿಂದ ಸ್ವಾಮಿ ಏನಿದೆ ಅಭಿಷೇಕದಿಂದ ಹೋಮ, ಅಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ, ಸಂಜೆ 6 ಗಂಟೆಗೆ ಏನಿದೆ ಸ್ವಾಮಿ ಎಲ್ಲ ಉತ್ಸವ ಮೂರ್ತಿಗಳ ಮೆರವಣಿಗೆ, ಮತ್ತೆ ಅನ್ನದಾನ 7 ಗಂಟೆಗೆ, ಮತ್ತೆ ಏನಿದೆ ಸ್ವಾಮಿಯ ನಾಟಕವನ್ನು ಏರ್ಪಡಿಸಿದ್ದೇವೆ. ಸುಮಾರು 25 ವರ್ಷಗಳಿಂದ ಅದ್ದೂರಿಯಾಗಿ ಇದು ನಡೀತಿದೆ.
ಹೌದು, ಈ ದೇವಾಲಯದಲ್ಲಿ ನೆಲೆಸಿರುವ ದೊಡ್ಡ ತಾರೆ ಮರದ Shanideva ರ ಆಶೀರ್ವಾದದಿಂದ ಇಂತಹ ಕಾರ್ಯಕ್ರಮ ನಡೆಯುತ್ತದೆ ಎಂಬುದು ಇಲ್ಲಿನ ಭಕ್ತರ ಮಾತಾಗಿದೆ. ಬಂಧುಗಳೇ, ವಿದ್ಯಾಭ್ಯಾಸ, ಕುಟುಂಬ ಕಲಹ, ಸತಿಪತಿ ವಿರಹ, ನ್ಯಾಯಾಲಯ, ಭೂಮಿ ಸಮಸ್ಯೆ ಸೇರಿದಂತೆ ಹಲವಾರು ಸಂತಾನ ಸಮಸ್ಯೆಗಳು ಇಲ್ಲಿ ಬಗೆಹರಿದಿವೆ ಎನ್ನುತ್ತಾರೆ ಈ ಭಕ್ತರು. ಹಾಗಾದ್ರೆ ಅವರ ಅನಿಸಿಕೆ ಕೇಳೋಣ ಬನ್ನಿ.
ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಭಕ್ತಾದಿಗಳು ಯಾವುದೇ ಭಕ್ತಾದಿಗಳು ಇಲ್ಲಿಗೆ ಬಂದರೂ ಕೂಡ ಸಾಲದ ಹೊರೆಗಳಿರ್ಬೋದು, ಮುಖ್ಯವಾಗಿ ಇಲ್ಲಿ ಸಂತಾನ ಭಾಗ್ಯ. ಈ ಸ್ವಾಮಿಗೆ ಯಾರೇ ಕೂಡ ಬಂದರೂ ಕೂಡ ಸಂತಾನ ಇರ್ತಕ್ಕಂಥವ್ರಿಗೆ ಯಾರೂ ಕೂಡ ಇಲ್ಲಿವರೆಗೂ ಕೂಡ ಹಿಂದಿರುಗಿಲ್ಲ. ಭಗವಂತ ಪ್ರಸಾದ ಕೊಟ್ಟೆ ಕಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಸಂತಾನ ಭಾಗ್ಯ, ಯಾರಿಲ್ದಲೇ ಬರ್ತಾರೆ ಆ ಭಕ್ತಾದಿಗಳಿಗೆ ಸಂತಾನ ಭಾಗ್ಯ, ಕುಟುಂಬದ ಕಲಹಗಳಿರ್ಬೋದು, ಸಾಲ, ಮತ್ತು ಇವತ್ತು ರಾಜಕೀಯದಲ್ಲಿ ಪ್ರತಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಇಲ್ಲಿ ಬಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಎಲ್ಲವೂ ಕೂಡ ಉನ್ನತ ಮಟ್ಟದಲ್ಲಿ ನಡ್ಕೊಂಡು ಹೋಗ್ತಿದೆ. ದಯಮಾಡಿ ನೀವು ಒಂದ್ಸರಿ ಈ ದೇವಸ್ಥಾನಕ್ಕೆ ಬನ್ನಿ, ಭಗವಂತನ ಪ್ರಾರ್ಥನೆಗೆ ಫಲಿಸಿ ನೀವು ಕೂಡ ಸೇರಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು, ಈ ಭರತ ಭೂಮಿಯಲ್ಲಿ ನಂಬಿಕೆಯಿಂದ ಭಗವಂತನನ್ನು ಪ್ರಾರ್ಥಿಸಿದರೆ ನಮ್ಮ ಕಷ್ಟಗಳು ದೂರಾಗುತ್ತವೆ ಎಂಬ ನಂಬಿಕೆ ಇಂದಿಗೂ ಕೂಡ ಜೀವಂತವಾಗಿದೆ. ಆದ್ದರಿಂದ ಹಲವಾರು ಇಂತಹ ಕ್ಷೇತ್ರಗಳಲ್ಲಿ ಅದ್ಭುತ ಆಚರಣೆಗಳು ನಡೆಯುತ್ತಿವೆ. ಇನ್ನಷ್ಟು ಭಕ್ತರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ, ಕೇಳಿ.
ತಾರೆ ಮರದ ಸತ್ಯವಾದ ದೇವರಿದು. ಆದ್ರೆ 20-22 ವರ್ಷದಿಂದ ನಾವು ನೋಡ್ತಾ ಇದೀವಿ, ಇಲ್ಲಿ ಬರ್ತಾ ಇದೀವಿ. ನೋಡಿ, ಇವಳು ಹುಟ್ಟಿದ ಇಲ್ಲಿ, ಅವಳು ಹುಟ್ಟಿದ ಇಲ್ಲಿ.
ಇವನು ಹುಟ್ಟಿದ್ ಇಲ್ಲಿ. ಅಷ್ಟೇ ಪವರ್ಫುಲ್ ಆಗೈತೆ.
ಈಗ ಮಕ್ಳು ಆಗಿರೋದು ಇಲ್ಲೇ. ನಮ್ಗೆ ಏನೇ ಒಂದು ಅನಾರೋಗ್ಯದ ಸಮಸ್ಯೆ ಇದ್ರು, ಆರೋಗ್ಯದೆಲ್ಲ ಏನಾದ್ರೂ ವ್ಯತ್ಯಾಸ ಇದ್ರು ಎಲ್ಲ ನಮ್ಗೆ ಇಲ್ಲಿ ಒಳ್ಳೇದಾಗಿದೆ ಬಂದು. ನಾವು ಸುಮಾರು ಒಂದು 10-15 ವರ್ಷದಿಂದ ಬರ್ತಾ ಇದೀವಿ, ನಮ್ಗೆಲ್ಲ ಒಳ್ಳೇದಾಗಿದೆ.
ಅದು ಕೂಡ ಇಲ್ಲಿ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಯಾವುದೊಂದು ಏನೇನು ಬೇಡಿಕೊಂಡ್ರು ಕೂಡ ಪರಮಾತ್ಮ ಅವರ ಭಕ್ತಿಗೆ ಮೆಚ್ಚಿ ವರವನ್ನು ಕೊಡ್ತಾರೆ ಅನ್ನೋ ಒಂದು ನಂಬಿಕೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ವಾರ್ಷಿಕೋತ್ಸವ ಪ್ರಯುಕ್ತ ಅನ್ನದಾನ, ಹೋಮ, ಹವಳ, ಯಾರ ಜಾತ್ರೆ ಪ್ರಯುಕ್ತ ಒಂದು Shanideva ರ ಕಥೆ ಆಗಲಿ, ಯಾ ಶ್ರಾವಣ ಮಾಸ, ಕಾರ್ತಿಕ ಮಾಸ Shanideva ರ ಈ ಪುಣ್ಯಚರಿತೆಯನ್ನು ಯಾವಾಗಲೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಭಕ್ತಾದಿಗಳು ನಂಬಿ ಇಲ್ಲಿಗೆ ಬರ್ತಾರೆ. ಅವರ ಈಡೇಗೆ ಅವರ ಬಯಕೆಗಳನ್ನು ಪರಮಾತ್ಮ ಈಡೇರಿಸ್ತಾರೆ ಅನ್ನೋ ನಂಬಿಕೆ ಇದೆ.
ಕೇಳಿದ್ರಲ್ಲ, ಈ ರೀತಿ ಪ್ರತಿಯೊಬ್ಬ ಭಕ್ತರು ತಮ್ಮ ಭಾವನೆಯನ್ನ ನಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. Tumkur ಜಿಲ್ಲೆಯ ಕುಣಿಗಲ್ ತಾಲೂಕಿನ Yadiyur ಹೋಬಳಿಯ Nagasandra ಪಕ್ಕದಲ್ಲಿರುವ ಈ ಯಲ್ಲಾಪುರ ಎಂಬ ಪುಟ್ಟ ಗ್ರಾಮದಲ್ಲಿ ಇರುವ ಈ ವಿಶೇಷವಾದ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ. ಸ್ನೇಹಿತರೆ, ಈ ವಿಡಿಯೋಗೆ ಸಂಬಂಧಪಟ್ಟಿದ ಮಾಹಿತಿ ನಿಮ್ಮಲ್ಲಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹೆಚ್ಚಿನ ಜನಕ್ಕೆ ತಲುಪಿಸಲು ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.